ಪೂಜೆ ಪುರಸ್ಕಾರ ಎಂಥದೇ ಮಾಡಿದ್ರು ಮನುಷ್ಯರ ಮೇಲೆ ಪ್ರೀತಿ ಇಲ್ಲದಿದ್ರೆ ಅದು ವ್ಯರ್ಥ ಅಂತ. ಎಂಥದೇ ಸಾಧನೆ ಮಾಡಿದ್ರು, ಎಂಥದೇ ಪೂಜೆ ಪುರಸ್ಕಾರ ಯಜ್ಞ ಯಾಗಾದಿಗಳು ಮಾಡಿದ್ರು ಮನುಷ್ಯರ ಮೇಲೆ ಪ್ರೀತಿ ಇಲ್ಲ, ಒಂದು ಮನುಷ್ಯತ್ವ ಇಲ್ಲ, ಒಂದು ಮಾನವೀಯತೆ ಇಲ್ಲ ಅಂತ ಹೇಳಿದರೆ ಅದು ವ್ಯರ್ಥವೇ ಅಂತ ಹೇಳುದು. ಅದೊಂದು ಕುಟುಂಬದಲ್ಲಿ ಒಬ್ಬ ಮಾಡ್ತಾನೆ, ಒಬ್ಬ ಸದಸ್ಯ ಮಾಡ್ತಾನೆ. ಪೂಜೆ ಮಾಡುವನೇ ಮಾಡಬೇಕಾಗಿಲ್ಲ, ಧ್ಯಾನ ಮಾಡುವನೇ ಮಾಡಬೇಕಾಗಿಲ್ಲ, ಯೋಗ ಮಾಡುವನೇ ಮಾಡಬೇಕಾಗಿಲ್ಲ. ಅರ್ಥ ಆಗ್ತಾ ಇರೋದು? ಅಂತ ಗುಣ ಯಾರ ಹತ್ರ ಒಬ್ಬರ ಹತ್ರ ಇರ್ತದೋ, ಆ ಮಾನವೀಯತೆ ಮನುಷ್ಯತ್ವ ಎಂಬ ಗುಣ ಯಾರ ಹತ್ರ ಒಬ್ಬರ ಹತ್ರ ಇರ್ತದೋ ಅವನಿಗೆ ಎಲ್ಲಾ ದೇವಾನ ದೇವತೆಗಳ ಆಶೀರ್ವಾದ, ಎಲ್ಲ ಗುರುಗಳ ಆಶೀರ್ವಾದ ತನ್ನಿಂತಾನಾಗಿ ಸಿಕ್ಕಿ ಹೋಗ್ತದೆ. ಅವನು ಯಾವ ಸಾಧನೆ ಮಾಡಿರುವುದಿಲ್ಲ, ಅವನು ಅವನು ಯಾವ ಸಾಧನೆಯೂ ಮಾಡಿರುವುದಿಲ್ಲ, ಪ್ರೀತಿಯನ್ನು ಮಾತ್ರ ಸಂಪಾದನೆ ಮಾಡಿರ್ತಾನೆ. ಆ ಪ್ರೀತಿಯ ಇನ್ನೊಂದು ಮುಖಕ್ಕೆ ಹೆಸರುಂಟಲ್ಲ, ಮನುಷ್ಯತ್ವ ಅಂತ ಹೇಳಿ, ಮಾನವೀಯತೆ ಅಂತ ಹೇಳಿ.
ಮಾನವೀಯತೆ.
ಬೇರೆ ಎಂತ ಅಲ್ಲ.
ಹ್ಮ್. ಅದು ಮಾನವ
ಅದು ಬಹಳ ಮುಖ್ಯ ಮಾನವೀಯತೆ. ಒಬ್ಬರನ್ನು ನೋಡೋದು ಮನಸ್ಸು ಕರಗಬೇಕು, ನಮಗೆ ಕರುಣೆ ಬರಬೇಕು.
ಮಾನವ
ಕರುಣೆ ಇದ್ದವ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಕರುಣಾಮಯಿಯಾಗಿ ಕಣ್ಣಿಗೆ ಕಾಣ್ತಾನೆ ಕೊನೆಗೆ. ಆ ಕರುಣೆ ಇರಬೇಕು. ಅವನೊಳಗಿರುವ ಕರುಣೆ ಎಲ್ಲ ಗೊತ್ತಾಗುದು ಯಾವಾಗ? ಅವನ ಸ್ಥಿತಿಯೆಲ್ಲ ಕಳೆದು ಹೋಗಿ ಈ ಪ್ರಪಂಚ ಬಿಟ್ಟು ಹೋದ ಮೇಲೆ ಗೊತ್ತಾಗುತ್ತೆ. ಎಲ್ಲರದ್ದು ಅಷ್ಟೇ, ಎಲ್ಲ ಗುಣಗಳು ಅಷ್ಟೇ. ಅರ್ಥ ಆಯ್ತಾ? ಅದು ನಿಮ್ಮ ಪ್ರೆಸೆಂಟ್ ಜೀವನದಲ್ಲಿ ನಿಮ್ಮ ಒಳ್ಳೆತನಕ್ಕೆ ಬೆಲೆ ಸಿಗ್ತದೆ ಅಂತೇಳಿ ನೀವು ಜೀವನ ಮಾಡಬೇಡಿ, ಒಳ್ಳೆತನದಲ್ಲಿ ಹೋಗುವುದೇ ಬೇಡ. ನೀವು ನಿಮಗೆ ಪ್ರೆಸೆಂಟಲ್ಲಿ ಬೆಲೆ ಸಿಗಬೇಕು ಅಂತ ಹೇಳಿದ್ರೆ ನಿಮ್ಮ ಪೂರ್ವ ಜನ್ಮದ ಕರ್ಮವನ್ನು ಅರ್ಥ ಮಾಡಿಕೊಳ್ಳಿ, ಆಗ ಗೊತ್ತಾಗ್ತದೆ. ನೀವು ಮಾಡೋ ಒಳ್ಳೆಯದಕ್ಕೆಲ್ಲ ನಾವು ಹೋಗುವ ಮುಂಚೆ ಎಲ್ಲ ನೋಡಬೇಕು ಅಂತ ಹೇಳಿದ್ರೆ ಆಗುದಿಲ್ಲ. ಈಗಿನ ಟೈಮಲ್ಲಿ, ಈಗಿನ ಕಾಲದಲ್ಲಿ ಒಬ್ಬ ಒಳ್ಳೆಯ ಒಂದು ಸ್ಥಿತಿಯಲ್ಲಿ ಇದ್ದಾನೆ ಅಂತೇಳಿ ಅದು ಅವನ ಈಗಿನ ಪ್ರೆಸೆಂಟ್ ಜನ್ಮದ ವಿಚಾರ ಅಲ್ಲವೇ ಅಲ್ಲ, ಅದು ಭೂತಕಾಲದ ವಿಚಾರ. ಅವನ ಹೋದ ಜನ್ಮದಲ್ಲಿ ಏನು ಮಾಡಿದ್ದಾನೆ ಅದರ ಮೇಲೆ ಡಿಪೆಂಡ್ ಆಗಿ ಅವನ ಹತ್ತು ಜನರ ಕಣ್ಣಿಗೆ ಕಾಣುದು. ಹಾಗೆ ಈ ಒಳಿತು ಮಾಡುವುದು ಯಾಕೆ ಬೇಕಾಗಿ? ಈ ಪ್ರಪಂಚದಲ್ಲಿ ಎಷ್ಟೇ ಜ್ಞಾನ ಬೆಳೆದ್ರು, ಎಷ್ಟೇ ವಿಜ್ಞಾನ ಬೆಳೆದ್ರು, ಎಷ್ಟೇ ಸತ್ಯ ತಿಳಿದ್ರು ಈ ದಾನ ಧರ್ಮ ಮಾಡುವುದು ನಿಲ್ಲಿಲ್ಲಲ್ಲ,
ಇಲ್ಲದೂ ಇಲ್ಲ.
ಹಾ, ನಿಲ್ಲುವುದಿಲ್ಲ. ಯಾವಾಗ ಈ ಪ್ರಪಂಚದಲ್ಲಿ ದಾನ ಧರ್ಮ ಎಂಬುದು, ಒಳ್ಳೆತನ ಎಂಬುದು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತದೆ, ಆವಾಗ ಈ ಪ್ರಪಂಚಕ್ಕೆ ಅಳಿವು ಉಂಟಾಗ್ತದೆ ಅಂತೇಳಿ ಅರ್ಥ. ಈ ಪ್ರಪಂಚ ಚೆನ್ನಾಗಿರ್ಲಿಕ್ಕೆ ದಾನ ಧರ್ಮಗಳು ಮಾಡುದು, ಒಳ್ಳೊಳ್ಳೆ ವಿಷಯಗಳನ್ನು ಹಂಚುದು, ಸತ್ಸಂಗ ಮಾಡುದು, ಪ್ರವಚನ ಮಾಡುದು, ಅನೇಕ ಗುರುವಿನ ಸೇವೆ ಮಾಡುದು, ಇದೆಲ್ಲ ಪ್ರಪಂಚದ ಒಳಿತಿಗೆ ಬೇಕಾಗಿರುವಂಥ ವಿಚಾರ.
ಹೌದು.
ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಆಗ ನಿಮ್ಮ ಒಳಿತನ್ನು ನೀವು ಈ ಜನ್ಮದಲ್ಲೇ ನೋಡ್ತೀರಿ ಅಂತ ಹೇಳಿ ನೀವು ಕನಸಲ್ಲಿ ಸಹ ನೆನೆಸಬೇಡಿ. ನಿಮ್ಮ ಒಳಿತು ಯಾವತ್ತಿದ್ರೂ ಅದು ಈ ಜನ್ಮಕ್ಕೆ ಅಲ್ಲವೇ ಅಲ್ಲ. ನೀವು ಮಾಡುವ ಎಷ್ಟು ಪುಣ್ಯದ ಕೆಲಸಗಳು ಈ ಜನ್ಮಕ್ಕೆ ಅಲ್ಲವೇ ಅಲ್ಲ, ಅದು ನಿಮ್ಮ ಮುಂದಿನ ಜನ್ಮವನ್ನು ಸೃಷ್ಟಿ ಮಾಡಲಿಕ್ಕೆ ಬೇಕಾಗಿ.
ಅಲ್ಲ. ಜನ್ಮ
ಈ ಸತ್ಯವನ್ನು ತಿಳಿದು ನೀವು ಸೇವೆ ಮಾಡುವಾಗ ನಿಮಗೆ ಎಕ್ಸ್ಪೆಕ್ಟೇಷನ್ಗಳು ಇರುವುದಿಲ್ಲ.
ಈ ಸತ್ಯದ ಅರಿವು ಬಂದ್ರೆ ನಿಮಗೆ ಎಕ್ಸ್ಪೆಕ್ಟೇಷನ್ ಇರಬೇಕು. ನಿಮಗೆ ಒಂದೇ ಥಾಟ್ಸ್ ಇರ್ತದೆ, ನಾನು ಒಳ್ಳೇದು ಮಾಡ್ತಾ ಇದ್ದೇನೆ ಅಷ್ಟೇ, ನಾನು ಹೀಗೆ ಇದ್ದೇನೆ ಸರಿ, ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೇನೆ, ಹೋಗ್ತಾ ಉಂಟು. ಇದು ಯಾವುದು ಶಾಶ್ವತ ಅಲ್ಲ, ಇದು ಮುಗಿಯದ ಪಯಣ. ಇದು ನಾವು ನೆನೆಸ್ತೇವೆ ಅಷ್ಟೇ, ಅಷ್ಟು ಸುಲಭದಲ್ಲಿ ಅರ್ಥವಾಗುವುದಿಲ್ಲ ಅಂತ ಹೇಳುದು.
ಅದಕ್ಕೆ ಎಂಡಿಲ್ಲ.
ಆಸೆ ಹಿಡಿದ ಮನುಷ್ಯ ಅದು ಬೇಕು ಇದು ಬೇಕು ಅಂತ ದೊಡ್ಡ ಬಂಗಲೆ ಕಟ್ಟಿ, ಮನೆ ಕಟ್ಟಿ, ಅದು ಕಟ್ಟಿ, ಇದು ಕಟ್ಟಿ ದೊಡ್ಡ ರಾಜನಾಗಿ ಮೆರೆ ಮೆರೆದಿರ್ತಾನೆ ಅವ. ಅವ ಸತ್ತು ಹೋದ ಮೇಲೆ ಅದೇ ಮನೆಯ ಮುಂದೆ ನಾಯಿಯಾಗಿ ಕೂತ್ಕೊಳ್ತಾನೆ ಅಂತ ಹೇಳೋದು ಸ್ಥಿತಿ ಯಾರಿಗೂ ಅರ್ಥ ಆಗುದಿಲ್ಲ ಅಂತ ಹೇಳುದು.
ಹೌದು,
ಆಸೆ ಮುಗಿಲಿಲ್ಲ ಆ ಮನೆಯದ್ದು, ಅದ್ರ ಋಣ ಮುಗಿಲಿಲ್ಲ, ಯಾವುದೋ ರೀತಿಯಲ್ಲಿ ಅನುಭವಿಸ್ಬೇಕು. ಹಾ ಹೇಳುದು ಅದೇ ಮನೆಗೆ ಅದರ ಸುತ್ತಮುತ್ತಲು ಒಂದು ಹಸುವಾಗಿ ಕೂಡ ಬರ್ಬೋದು, ಹೇಗೂ ಕೂಡ ಬರ್ಬೋದು, ಅಷ್ಟು ಸುಲಭ ಅಲ್ಲ ಅಂತ ಹೇಳುದು ಆಸೆ ಮುಗಿಯದಿದ್ದರೆ. ಅದು ಆಸೆಯನ್ನು ತೃಪ್ತಿಗೊಳಿಸ್ತಾ ತೃಪ್ತಿಗೊಳಿಸ್ತಾ ಹೋದರೆ ಮುಂದಿನ ಜನ್ಮ ಮನುಷ್ಯ ಜನ್ಮ ಸಿಗುವುದು. ಅದನ್ನು ಬಿಡಿಯಪ್ಪ, ನಿಮ್ಮದು ನಿಮ್ಮದು, ನಾನು ಮಾಡಿದೆ ನಾನು ಮಾಡಿದೆ, ಬಿಟ್ಟು ಬಿಡಿ, ಇದು ಬೇಡ, ಇದು ಇದು ಸರಿ ಬರುವುದಿಲ್ಲ. ಇದೆಲ್ಲ ಇದ್ದವರು ಗುರುಗಳು ದರ್ಶನ ಮಾಡುದು ವ್ಯರ್ಥ ಅಂತ ಹೇಳುದು. ವೇಸ್ಟ್ ಗುರು ದರ್ಶನ ಮಾಡುದು, ಗುರುವಿನ ಸೇವೆ ಮಾಡುದು ವ್ಯರ್ಥ. ಆ ಗುರುವಿನ ಸೇವೆ ಸಿಗ್ತದೆ, ಎಷ್ಟೋ ಜನ್ಮದ ಪುಣ್ಯದಿಂದ ಸಿಗ್ತದೆ, ಅವನ ಅಂತರಾತ್ಮದಿಂದ ಸಿಗ್ತದೆ, ಅವನ ಜ್ಞಾನದಿಂದ ಸಿಗ್ತದೆ, ಅನೇಕ ರೀತಿಯಲ್ಲಿ ಗುರುವಿನ ಸೇವೆ ಸಿಗ್ತದೆ. ಪುಣ್ಯದಿಂದಲೂ ಸಿಗ್ತದೆ, ಪಾಪದಿಂದಲೂ ಸಿಗ್ತದೆ. ಗುರುವಿನ ಸೇವೆ ಮಾಡುವರೆಲ್ಲ ಪುಣ್ಯವಂತರು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಜನ್ಮ ಜನ್ಮದಲ್ಲಿ ಪಾಪವನ್ನು ಮಾಡಿ ಪಾಪವನ್ನು ಪರಿಹಾರ ಮಾಡಲಿಕ್ಕೆ ಬೇಕಾಗಿ ಆ ಗುರುವಿನ ಹತ್ರ ಬಂದು ಸೇರಿಕೊಳ್ತದೆ. ಇಲ್ಲ ಅನೇಕ ಪುಣ್ಯವನ್ನು ಸಂಪಾದನೆ ಮಾಡಿ ಗುರುವಿನ ಹತ್ರ ಬಂದು ಸೇರಿಕೊಳ್ತದೆ.
ಎರಡೂ ಬರ್ತದೆ.
ಅರ್ಥ ಆಗ್ತಾ? ಎರಡು ಇಲ್ಲದೆ ಯಾವುದು ನಡೆಯುವುದಿಲ್ಲ, ಪಾಪ ಮತ್ತು ಪುಣ್ಯ ಇಲ್ಲದೆ ಅಂತ ಹೇಳುದು.
Wish,
ಆಗ ಗುರುವಿನ ಸೇವೆ ಮಾಡುವವರಿಗೆ ನಾನು ಎಂಬುದು ಇರಬಾರ್ದು, ಈ ಪ್ರಪಂಚದ ವಿಶೇಷ ಸುಖ ಎಂಬುದು ಇರಬಾರ್ದು. ಕೇವಲ ಇರಬೇಕಾದ ವಿಚಾರ ಏನು? ಆ present moment ನಾನು ಏನು ಮಾಡ್ತಾ ಇದ್ದೇನೆ, ಅಷ್ಟು ಜನರಿಗೆ ಒಳಿತು ಮಾಡ್ತಾ ಇದ್ದೇನೆ, ನನ್ನಿಂದ ಎಷ್ಟು ಜನರಿಗೆ ಮನಸ್ಸು ನೋವಾಗಿದೆ, ನನ್ನಿಂದ ಎಷ್ಟು ತೊಂದರೆಗಳಾಗಿದೆ, ಇದನ್ನೆಲ್ಲ ಥಿಂಕ್ ಮಾಡ್ತಾ ಮಾಡ್ತಾ ಒಂದೊಂದನ್ನೇ ಸರಿ ಮಾಡಿಕೊಂಡೇ ಹೋಗುದು ಗುರು ಸೇವೆಯಲ್ಲಿ.
Present,
ಇದು ಪರಿವರ್ತನೆ ಆಗ್ತಾ ಹೋಗುದು.
wish,
ಆಗ ಎಲ್ಲರಿಗೂ ಪ್ರೀತಿ ಬರ್ತದೆ ಅಂತ ಹೇಳುದು. ಆ ಪ್ರೀತಿ ಎಂಬುದು ಯಾವಾಗ ನಿಮ್ಮೊಳಗೆ ಪರಿಪೂರ್ಣವಾಗಿ ಸೃಷ್ಟಿಯಾಗ್ತದೋ ಆವಾಗ ನಿಮ್ಮ ಒಳಗೆ ಮಾನವೀಯತೆ, ಮನುಷ್ಯತ್ವ ಎಂಬುದು ಸೃಷ್ಟಿಯಾಯಿತು ಅಂತ ಅರ್ಥ. ಅಲ್ಲಿವರೆಗೆ ಈ ಮನುಷ್ಯನೊಳಗೆ ಮೃಗ ಇದೆ ಹೊರತು ಮಾನವೀಯತೆ ಎಂಬುದು ಇಲ್ಲ. ಅನೇಕ ರೀತಿಯ ಮೃಗಗಳ ಗುಣಗಳು ಹೊಂದಿರುವ ಮಾನವ. ಈ ಮಾನವ ಆಗಬೇಕಾದ್ರೆ ಅನೇಕ ಮೃಗಗಳು ಸೇರಿ ಮಾನವ ಆಗ ಹಾ ಅಷ್ಟು ಜನ್ಮದ ವಾಸನೆಗಳಿರ್ತದೆ ಅಂತ ಹೇಳುದು.
ಅದೆಲ್ಲ ದಾಟಿ ಬಂದು ವಾಸನೆಗಳು. ಹ್ಮ್ ಹ್ಮ್ ಮಾನವ ಜನ್ಮ ಅದೆಲ್ಲ ದಾಟಿ ಬಂದು ಹ್ಮ್
ಅಷ್ಟು ಸುಲಭ ಇಲ್ಲ ಅಂತ ಹೇಳುದು. ಯಾವುದು? ಆ ಮಾನವ ಜನ್ಮ ಎಂಬುದು ಇದು ಸರಿ ಮಾಡಲಿಕ್ಕೆ ಅದರ ಒಂದೊಂದು ಗುಣವನ್ನು ಕಳೆದುಕೊಂಡು ಬರಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭವಿಲ್ಲವೇ ಇಲ್ಲ.
ಸುಲಭ.
ಆ ಇನ್ನು ಕೆಲವರಿಗೆ ಅನೇಕ ದ್ವೇಷ, ಅನೇಕ ರೀತಿಯ ಕಣ್ಣುಗಳು, ಅರ್ಥ ಆಯ್ತಲ್ವಾ? ಯಾವುದೋ ಒಂದು ಜನ್ಮದಲ್ಲಿ ಅದು ವಿಷಜಂತು ಆಗಿತ್ತು, ಒಂದು ಸರ್ಪವಾಗಿತ್ತು, ಏನೋ ಒಂದು ಆಗಿತ್ತು, ಅದು ಅದರ ಗುಣ ಇನ್ನು ಬಿಟ್ಟು ಹೋಗ್ಲಿಲ್ಲ.
ಹೌದು. ಹ್ಮ್ ಆಗಿರುತ್ತೆ.
ಹಾ ಹಾ ಒಳಗೇ ಇಟ್ಟುಕೊಂಡು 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 ಇಟ್ಟುಕೊಂಡೇ ಸಾಧಿಸ್ತದೆ, ಅದು ಗೊತ್ತೇ ಆಗುದಿಲ್ಲ.
ಒಳಗೇ ಇದು ಮಾಡುತ್ತದು, ಒಳಗಂಡ ಇಟ್ಕೊಳ್ಳುತ್ತೆ, ಸಾಧಿಸ್ತದೆ.
ಆಗ ಸಾವಿರ ರೀತಿಯಲ್ಲಿ ಸಮಾಜ ಹೇಳ್ತದೆ, ಪ್ರಪಂಚ ಹೇಳ್ತದೆ ಆ ವ್ಯಕ್ತಿ ಹೀಗೆಪ್ಪ ಅಂತ. ಆ ಸತ್ಯ ತಿಳಿದ ಆ ವ್ಯಕ್ತಿ ಹಾಗೆ ಅಲ್ಲ, ಆ ವ್ಯಕ್ತಿಯ ಹಿಂದಿನ ಜನ್ಮದ ವಾಸನೆ ಉಂಟಲ್ಲ, ಅದು ಹೋಗ್ಲಿಲ್ಲ, ಅದು ಫಿಲ್ಟರ್ ಆಗಲಿಕ್ಕೆ ಇಲ್ಲಿ ಬಂದದ್ದು.
ಅಲ್ಲ, ಪ್ರಯಾಸ
ಅದು ಫಿಲ್ಟರ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗ್ತದೆ ಜನ್ಮಕ್ಕೆ. ಅದು ಫಿಲ್ಟರ್ ಆಗದೆ ಹೋಗುದಿಲ್ಲ, ಫಿಲ್ಟರ್ ಮಾಡಿಯೇ ಮಾಡ್ತದೆ.
ಎಷ್ಟೇ ಹಿಂದಕ್ಕೆ ಹೋದ್ರು ತಿರ್ಗಾ ಫಿಲ್ಟರ್ ಆಗಿ ಮುಂದಕ್ಕೆ ಹೋಗ್ಬೇಕು.
ಹಾ ಫಿಲ್ಟರ್ ಆಗಿ ಮುಂದಕ್ಕೆ ಹೋಗು, ಫಿಲ್ಟರ್ ಅದು ಆಟೋಮೆಟಿಕ್ ಆಗಿ ಈ ಪ್ರಕೃತಿಯಲ್ಲಿ ಈ ಜನ್ಮದಲ್ಲಿ ಅದು ಆಗ್ಲೇಬೇಕು.
ಅಲ್ಲಿ
ಆದ ಕಾರಣ ಒಂದೊಂದು ಮನುಷ್ಯನಲ್ಲಿ ಇಷ್ಟೆಲ್ಲ ಗುಣಗಳಿರುವುದು ಅಂತ ಹೇಳೋದು. ಸಾವಿರ ಗುಣಗಳಿವೆ, ಅಲ್ಲಿ ಎಷ್ಟೋ ಲಕ್ಷ ಗುಣಗಳಿವೆ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಇದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಗುಣಗಳು ಆ ಮನುಷ್ಯನ ಒಳಗೆ ಇದೆ.
ಜೀವ ಮನುಷ್ಯನೊಳಗೆ.
ಈ ಸತ್ಯವನ್ನು ತಿಳಿಯಿರಿ. ಆದ ಕಾರಣ ಹೇಳುದು, ತಿದ್ದಲಿಕ್ಕೆ ಆಗುದಿಲ್ಲ. ಅವ ಅವ ತಿದ್ದಿದ್ರೆ ಮಾತ್ರ ಪ್ರಯೋಜನ, ಇನ್ನೊಬ್ಬ ತಿದ್ದಿ ಈ ಪ್ರಪಂಚದಲ್ಲಿ ಪ್ರಯೋಜನ ಆಗುವುದಿಲ್ಲ.
ಇರ್ತದೆ
ಹಾಗೆ ಆಗುದಾದ್ರೆ ಈ ಪ್ರಪಂಚದಲ್ಲಿ ಅದೆಷ್ಟೋ ಮಹಾ ಮಹಾ ಗುರುಗಳು, ಯೋಗಿಗಳು, ಸಾಧುಗಳು, ಸಂತರುಗಳು ಬಂದು ಹೋಗಿದ್ದಾರೆ. ಎಲ್ಲ ಇವತ್ತು ಶುದ್ಧವಾಗಿರ್ಬೇಕೀಗ. ಯಾಕೆ ಶುದ್ಧ ಆಗ್ಲಿಲ್ಲ? ಹ ಗುರುಗಳ ಮನೆಯವರೇ ಗುರುಗಳನ್ನು ನಂಬುದಿಲ್ಲ, ಗುರುಗಳ ಜೊತೆ ಇದ್ದವರೇ ಗುರುಗಳನ್ನು ನಂಬುದಿಲ್ಲ. ಹ ಇದರ ಇದರ ಮೇಲೆ ಎಂತ ಹೇಳುದು? ಹ ಆಗ ಗುರು ಎಂಬುದು ಮನೆಗೆ ಸ್ವಂತ ಅಲ್ಲ, ಜೊತೆ ಇರುವುದಕ್ಕೆ ಸ್ವಂತ ಅಲ್ಲ, ಪ್ರಪಂಚಕ್ಕೆ ಸ್ವಂತ ಅಲ್ವಾ?
ಪ್ರಪಂಚಕ್ಕೆ
ಆಗ ಈ ಪ್ರಪಂಚದಲ್ಲಿ ಆ ಗುರುವ ಹಿಂಬಾಲಿಸಿ ಹೋಗ್ಬೇಕು.
ಹೌದು. ಹ್ಮ್, ಹೌದು.
ಇದ್ದೇ ಹುಟ್ಟು ಬಂದಿರ್ಲೇಬೇಕು.
ಅದಕ್ಕೆ ಬೇಕಾಗಿ ಆ ಗುರುವಿನ ಜನ್ಮ ಅಂತ ಹೇಳುದು.
ಹ್ಮ್.
ಆದ ಕಾರಣ ಹೇಳುದು, ಲೋಕ ಕಲ್ಯಾಣಾರ್ಥವಾಗಿ ಒಂದು ಮಗು ಜನಿಸಿದಪ್ಪ. ಈ ಮಗು ಸಂಸಾರಕ್ಕೆ ಹೇಳಿದ ಮಗು ಅಲ್ಲ, ಇದು ಲೋಕಕ್ಕೆ ಹೇಳಿದ ಮಗು, ಇದು ಲೋಕಕ್ಕಿರುವ ಮಗು. ಸುಲಭ ಅಲ್ಲ. ಅದರ ಜನ್ಮ ಅಂತ ಬಂದರೆ ಮಾತ್ರ ಸಾಧ್ಯ. ಅದೆಲ್ಲ ಪಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಉಂಟು. ಅದೆಲ್ಲ ಪಡ್ಕೊಳ್ಳಿಕ್ಕೆ ನೀವು ಈಗ ಮಾಡುವ ಸೇವೆ. ಒಂದು ಜನ್ಮದಲ್ಲಿ ಪರಿಪೂರ್ಣವಾಗಿ ನೀವು ಆ ಗುರುವಿನ ಸ್ಥಿತಿಯಲ್ಲಿರುವಾಗ ಇದೆಲ್ಲ ನಿಮಗೆ ನೆನಪು ಬಂದರೆ ನೀವು ಕಾಲಜ್ಞಾನಿಗಳಾಗ್ತೀರಿ. ನಾನು ಯಾಕೆ ಈ ಸ್ಥಿತಿಗೆ ಬಂದೆ, ನನ್ನ ಫಾಸ್ಟ್ ಲೈಫ್ ಹೇಗೆ ಇತ್ತು, ಯಾಕೆ ನಾನು ಈ ಗುರುವಿನ ಸೇವೆ ಮಾಡಬೇಕು, ಯಾವ ಕಾರಣಕ್ಕೆ ಬೇಕಾಗಿ ಮಾಡಬೇಕು, ಈ ವಿಷಯ ನಿಮಗೆ ಅರಿವಾದ್ರೆ, ಪಕ್ಕ ಅರಿವಾದ್ರೆ ನೀವು ಬ್ಯಾಕ್ ಹೋಗ್ತೀರಿ, ಹಿಂದೆ ಹೋಗ್ತೀರಿ. ಹೇಗೆ ಬಂದೆ ಇಲ್ಲಿಗೆ, ಯಾಕೆ ಬೇಕಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳುವಾಗ ನಿಮ್ಮೊಳಗೆ ನಿಜವಾದ ಸತ್ಯ ಜ್ಞಾನ ಅಂತ ಇದ್ರೆ ನಿಮಗೆ ಡೆಫಿನೆಟ್ ಆಗಿ ಕಾಲಜ್ಞಾನದ ಅರಿವಾಗ್ತದೆ. ಆ ಒಂದು ಜನ್ಮದಲ್ಲಿ ನೀವು ಇದ್ದೆ, ಆದ್ರಿಂದ ಹೀಗೆ ಆದೆ. ಇನ್ನೊಬ್ಬರಿಗೆ ಜನ್ಮವನ್ನು ತೋರಿಸುವುದಲ್ಲ, ಇನ್ನೊಬ್ಬರಿಗೆ ಜನ್ಮವನ್ನು ತೋರಿಸಿದ್ರೆ ಅದಷ್ಟು ದರಿದ್ರ ಇನ್ನೊಂದಿಲ್ಲ. ಪಾಸ್ಟ್ ಲೈಫ್ ಅನ್ನು ಕೇಳಲಿಕ್ಕೆ ಬಾರ್ದು, ಕೇಳಲೇಬಾರ್ದು. ಕೇಳಿದ್ರೆ ಅವನು ಮುಂದೆ ಹೋಗ್ತಾನ, ಏನಾಗ್ತಾನೆ ಅಂತ ಅವನಿಗೆ ಹಾ ತಪ್ಪು ದಾರಿ ಹೋಗಲು ಸಾಧ್ಯತೆ ಇದೆ.
ತಪ್ಪು ದಾರಿಗೆ ಹೋಗುದು.
ಅನೇಕ ಅನಾಹುತಗಳನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹಿಂದಿನ ಜನ್ಮ ಮನುಷ್ಯನಿಗೆ ಏನ್ ಮಾಡುದು, ಮುಂದೆ ಹೋಗ್ತದೆ, ಸರಿ ಮಾಡಿ.
ಈಗ ಮಾಡಬೇಕು.
Guruve Sharanam.
ಮುಂದಿನ ಜನ್ಮಕ್ಕೆ ನೀನು ಹೋಗ್ಬೇಕಾದ್ರೂ ಈಗಲೇ ಮಾಡಬೇಕು.
ಈಗಲೇ
ಹಾಗೆ ಇದು ಇದ್ರೆ ಹಿಂದೆ ಮುಂದೆ ಒಂದು ವಸ್ತು ಇಲ್ಲದಿದ್ರೆ ಅಲ್ಲಿ ಹಿಂದೆ ಇಲ್ಲ ಮುಂದೆ ಇಲ್ಲಲ್ಲ.
ಹೌದು.
ಹ
ದ್ವೇಷ
ನಿಜ.
ಅಲ್ವಾ? ಹೇಳ್ತಾರಲ್ಲ, ಮರದ ಹಿಂದೆ, ಆ ಮನೆ ಹಿಂದೆ, ಆ ವ್ಯಕ್ತಿಯ ಹಿಂದೆ, ಆ ವ್ಯಕ್ತಿಯ ಮುಂದೆ, ಆ ಮನೆಯ ಮುಂದೆ, ಆ ಮರದ ಮುಂದೆ, ಆ ದೇವಸ್ಥಾನದ ಮುಂದೆ. ಅಲ್ಲಿ ಇದ್ರೆ ತಾನೆ ಹಿಂದೆ ಮುಂದೆ ಎಂಬ ಹೆಸರು ಬರುದು. ಹಿಂದೆ ಮುಂದೆ ಎಂಬ ಹೆಸರು ಬರ್ಬೇಕಾದ್ರೆ ಬೇಕಲ್ಲ, ಅದು ಪ್ರೆಸೆಂಟ್ ಅಂತ ಹೇಳುದು.
ಪ್ರೆಸೆಂಟ್.
ಅದು ಇದ್ರೆ ಹಿಂದೆ ಮುಂದೆ ಆಗುದು. ಆ ಹಿಂದೆ ಮುಂದೆ ಆಗುವ ನಾವು ಆಲೋಚನೆ ಮಾಡ್ಬೇಕು, ನಮ್ಮ ಹಿಂದೆ ಹೇಗಿತ್ತು, ಮುಂದೆ ಹೇಗೆ ಉಂಟು. ಆ ಇದು ತಿಳಿದ್ರೆ ಉಂಟಲ್ವ ಅವ ಕಾಲಜ್ಞಾನ, ತ್ರಿಕಾಲಜ್ಞಾನ ಅಂತ ಹೇಳೋದು. ಅದೆಷ್ಟೋ ಕೋಟಿ ಒಬ್ಬನಿಗೆ ಬರುದು, ಎಲ್ಲರಿಗೆ ಬರುದಿಲ್ಲ. ಅವ ಬಂದವ ಹೇಳುವುದಿಲ್ಲ. ಮತ್ತೆ ನಿಮಗೆ ಎಂತದ್ದು ಪಾಸ್ಟ್ ಲೈಫ್ ತೋರಿಸ್ತೇನೆ, ಅದು ತೋರಿಸ್ತೇನೆ, ಅದು ಮಾಡ್ತೇನೆ, ಇದು ಇದೆಲ್ಲ ಸರಿಯಾದ ಸ್ಥಿತಿ ಅಲ್ಲ ಅಂತ ಹೇಳುದು. ಇದು ಸರಿಯಾದ ಸ್ಥಿತಿ ಅಲ್ಲ. ಅವನಿಗೆ ಅವನಿಗೆ ಗೊತ್ತು ಪಾಸ್ಟ್ ಲೈಫ್ ತೋರಿಸುವವನಿಗೆ ಪಾಸ್ಟ್ ಲೈಫ್ ನಾನು ಇದೆ ಅಂತೇಳಿ ಯಾವ ಇದರಲ್ಲಿ ಅವ ನಂಬುದು, ಯಾವ ಗ್ಯಾರಂಟಿ ನಂಬುದು? ಕಲ್ಪನೆ ತಾನೆ, ನಿಜ ತಾನೆ.
ಇಮ್ಯಾಜಿನೇಷನ್.
ಹ?
ಹೌದು. ಅದು ಯಾರು ಬಿಡುತ್ತೆ.
ಅದು ಹೇಗೆ ಗೊತ್ತು? ನಾನು ಕೇಳುದು ಹೀಗೆ ಅಂತೇಳಿ. ಹಾಗೆ ಅಂತ ಒಂದು ವಿಷಯ ಗೊತ್ತಿದ್ದವ ಹೇಗೆ ಹುಚ್ಚರಾಗಿರ್ತಾನ ಅವ. ಅವನ ನೀವು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವ ಎಂತ ಮಾತಾಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಮೂರು ಸ್ಥಿತಿಯಲ್ಲಿ ಒಬ್ಬ ಇರ್ತಾನಲ್ವ, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಈ ಮೂರು ಸ್ಥಿತಿಯಲ್ಲಿ ಒಬ್ಬ ಇದ್ರೆ ಉಂಟಲ್ಲ, ಅವನ ಹತ್ರ ಮಾತಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ ಹಿಂದಿನದ್ದು ಮಾತಾಡ್ತಾನ, ಮುಂದಿನದ್ದು ಮಾತಾಡ್ತಾನ ಅಂತ ಅರ್ಥ ಆಯ್ತಲ್ವ?
ಕರೆಕ್ಟ್ ಆಗುತ್ತೆ.
ಈಗ ನೀನು ಬಂದು ಇಲ್ಲಿ ಇಟ್ಟುಕೊಳ್ಳುವ, ನೀನು ಹೋದ ಜನ್ಮದಲ್ಲಿ ಏನೋ ಒಂದು ಆಗಿರ್ಬೋದು, ಅರ್ಥ ಆಯ್ತಲ್ವ? ನೀನು ಹೋದ ಜನ್ಮದ ಹೆಸರು ಕರೀತಾನ, ಏನು ಗೋಪಾಲ ಏನು ಬಂದಿದ್ದೆ, ಯಾಕೆ ಬಂದಿದ್ದೀನಿ ನಿಮಗೆ, ಹಾ ಸಾಕಾಯ್ತಲ್ಲ ನಿಮಗೆ ಅಂತ ಹೇಳಿ. ಆಗ ನೀನು ಏನ್ ತಿಳ್ಕೊಂಡ್ರಿ?
ಏನಾಗೋದು ಏನಾಗುತ್ತೆ?
ಹಾ ಆಗ ನಿನ್ನ ಆ ಜನ್ಮದ ಬಾಕಿಯನ್ನೇ ಕೇಳ್ತಾನ ಅವ, ಏ ಮಾಡ ಅಂತೇಳಿ. ಈಗ ನೀನು ಕೋಟ್ಯಾಧಿಪತಿ ನನಗೆ, ಹಾ ನೀನ್ ಕೊಡುದು ಕೊಡ್ಲೇಬೇಕಲ್ಲ. ಹಾಗೆ ಹೇಳುವಾಗ ನಿಂಗೆ ಒಪ್ಲಿಕ್ಕೆ ಆಗ್ತದೆ, ಅದು ನಿಂಗೆ ಕಂಡ್ರೆ ಒಪ್ಲಿಕ್ಕೆ ಆಗುದು.
ಹೌದು,
ಆಗ ಅಂತ ವಿಚಾರ ಉಂಟಲ್ಲ, ನಿನ್ನ ಜೀವನ ನಡೀತಾ ಹೋಗ್ತದೆ ಅವ್ರು ಹೇಳುವಂತ ವಿಚಾರಗಳು. ಆಗ ನಿನಗೆ ಅರ್ಥ ಆಗುದು, ಹೌದಲ್ವಾ, ಕರೆಕ್ಟ್ ಅಲ್ವಾ?
ವೇದಾಂತದಲ್ಲಿ ಅದನ್ನು ಕಂಡುಕೊಂಡು ನಾವೇ ಟ್ರಾವೆಲ್ ಮಾಡೋದು.
ಹಾ, ನೀವೇ ಟ್ರಾವೆಲ್ ಮಾಡಿದ್ರೆ ಸರಿ, ಆ ಅನುಭವವನ್ನು ನೀವೇ ತಿಳಿಬೇಕು, ಸುಮ್ಮನೆ ಹೇಳುದಿಲ್ಲ.
ಕ್ಲೂ. ವೇಷ ವೇಷ
ಪ್ರತಿಯೊಬ್ಬರಿಗೂ ಒಂದೊಂದು ಸೇವೆ ಹೇಳುವಾಗ ಸುಮ್ಮನೆ ಹೇಳುದಿಲ್ಲ, ಅದರ ಹಿಂದೆ ಏನೋ ಒಂದು ಬಲವಾದ ಕಾರಣ ಇರ್ತದೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಜಯವೇ ಗುರುವಿನ ಹತ್ರ ಬಂದಾಗಿ. ಇಲ್ಲದಿದ್ದರೆ ಏನು ಇರುವುದಿಲ್ಲ. ಅಲ್ಲಿ ಏನೋ ಬಂದಿದ್ದೇವೆ, ಹೋಗಿದ್ದೇವೆ, ನಾಲ್ಕು ದಿವಸ ಇದ್ದೇವೆ, ಎರಡು ದಿವಸ ಇದ್ದೇವೆ, ಏನೋ ಮಾತಾಡಿದೆವು, ಬಂದೆವು, ಇಷ್ಟೇ ವಿಚಾರಗಳು.
ನಿಮ್ಮ ನಿಮಗೆ ನಿಮ್ಮನ್ನು ನಿಮಗೆ ಓದ್ಲಿಕ್ಕೆ ಆಗುದಿಲ್ಲ, ನಿಮ್ಮ ಒಳಗಿನ ಪುಸ್ತಕವನ್ನು ತೆಗಿಲಿಕ್ಕೆ ಆಗುದಿಲ್ಲ. ನಿಮ್ಮ ಒಳಗಿರುವ ಒಂದು ಪುಸ್ತಕವನ್ನು ತೆಗೆದು ಓದಿ ಅದನ್ನು. ಹಾ, ಓದಬೇಕಾದ್ರೆ ಸ್ವಲ್ಪ ಮೌನವಾಗಿ ಹೊರಗಿನ ಪುಸ್ತಕವನ್ನು ಓದುವುದನ್ನು ನಿಲ್ಲಿಸಿ. ಹೊರಗಿನ ಪುಸ್ತಕ ಓದಿದ್ರೆ ಜ್ಞಾನವೇ ಬರುವುದಿಲ್ಲ. ಅದು ಅವರವರ ಜ್ಞಾನವನ್ನು ಅವರವರ ಅನುಭವವನ್ನು ಹೇಳಿದರೆ ನಮಗೆ ಕೇಳುವ ಖುಷಿ ಆಗ್ತದೆ, ಹೀಗೆ ಆಗ್ಬೋದಾ ಅಂತೇಳಿ ಒಂದು ಸ್ಥಿತಿ ನಮ್ಮ ಒಳಗೆ ಉಂಟಾಗ್ತದೆ. ಅದು ಆಗುವುದೇ ಇಲ್ಲ. ನಿಜವಾದ ಆಧ್ಯಾತ್ಮಿಕ ನಿಜವಾದ ಸ್ಥಿತಿ ಅಂತ ಹೇಳಿದ್ರೆ ಅದು ತನ್ನ ಒಳಗೆ ಆಗುವ ಅನುಭವ. ತನ್ನ ಒಳಗೆ ಆಗುವ ಅನುಭವವೇ ಶ್ರೇಷ್ಠ ಅನುಭವ. ಅದುವೇ ನಿಮಗೆ ಗುರುವಾಗಿ ಪರಿವರ್ತನೆ ಆಗುವುದು. ನಿಮ್ಮ ಒಳಗೆ ಅನುಭವ ಆಗಬೇಕು ಅಂದ್ರೆ ನಿಮ್ಮ ಆಪೋಸಿಟ್ ಒಬ್ಬ ಇರಬೇಕು ಅಂತ ಹೇಳುದು. ನಿಮ್ಮ ಆಪೋಸಿಟ್ ಒಬ್ಬ ಇಲ್ಲದಿದ್ರೆ ನಿಮ್ಮ ಒಳಗಿನ ಅನುಭವ ಆಗುದಿಲ್ಲ. ಆ ಆಪೋಸಿಟ್ ಇರುವ ಗುರುವಾಗಿದ್ದರೆ ಅದಕ್ಕೆ ತಕ್ಕವಾದ ಅನುಭವ ಸಿಗ್ತದೆ ಅಲ್ವಾ? ಇದೊಂದು ಗಂಡ ಹೆಂಡತಿ ಇದ್ದಾರೆ, ಅಪ್ಪ ಮಕ್ಕಳು ಇದ್ದಾರೆ ಅಂತ ಹೇಳಿದ್ರು, ಯಾಕೆ ಅನುಭವ ಎಷ್ಟು ವ್ಯತ್ಯಾಸ ಇದೆ ಗೊತ್ತುಂಟ? ಹಾ, ಗಂಡನಿಗೆ ಚೆನ್ನಾಗಿ ಗೊತ್ತಿತ್ತು ನನ್ನ ಹೆಂಡತಿ ಹೀಗೆ ಅಂತ, ಅರ್ಥ ಆಯ್ತಲ್ವ? ಅಪ್ಪ ಅಮ್ಮ ಚೆನ್ನಾಗಿ ಗೊತ್ತಿತ್ತು ಈ ಮಕ್ಕಳು ಹೀಗೆ. ಹಾ, ಹೆಂಡತಿಗೆ ಚೆನ್ನಾಗಿ ಗೊತ್ತಿರ್ತದೆ ಗಂಡ ಇಷ್ಟೇ ಅಂತ, ಇವ ಇಷ್ಟೇ. ಹೊರಗಿನ ಪ್ರಪಂಚಕ್ಕೆ ಅದಾಗ್ತದ? ಅವರವರಿಗೆ ಗೊತ್ತಾಗ್ತದೆ, ತಿಳಿದಿರ್ಬೋದು ಅಷ್ಟೇ. ಅದು ಚೇಂಜ್ ಮಾಡ್ಲಿಕ್ಕೆ ಆಗ್ತದ ಅಂತ ಕೇಳುದು. ಹಾ, ಚೇಂಜ್ ಮಾಡ್ಲಿಕ್ಕೆ ಆಗ್ತದ? ಅದೆಷ್ಟೋ ಮನೆಯಲ್ಲಿ ಒಳ್ಳೆ ಪ್ರೀತಿಯಲ್ಲಿ ಸಾಕಿ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಸಾಕಿ ಲವ್ ಮ್ಯಾರೇಜ್ ಮಾಡಿ ಹೋಗ್ಲಿಲ್ಲ. ಹ, ಅಪ್ಪ ಅಮ್ಮನ್ನು ಅರ್ಥ ಕೂಡ ಹೋಗ್ಲಿಲ್ಲ, ಅಪ್ಪ ಅಮ್ಮ ಬೇಡ ಅಂತೇಳಿ. ಹ, ಅದೆಷ್ಟೋ ಮನೆಯಲ್ಲಿ ಗಂಡ ಹೆಂಡತಿ ಡೈವರ್ಸ್ ಆಗಿ ಬದುಕುದಿಲ್ಲ. ಹ, ಇದೆಲ್ಲ ಏನು ಅವರವರ ಬುದ್ಧಿಯಲ್ಲಿ ಮಾಡಿ ತಿಳ್ಕೊಳ್ತೀರಾ? ಇಲ್ಲ, ಇದು ಕರ್ಮ ಮತ್ತು ಋಣಕ್ಕೆ ಸಂಬಂಧಪಟ್ಟ ವಿಷಯ. ಆ ಇಷ್ಟು ಸಮಯ ಇಂಥವ್ರ ಜೊತೆಗೆ ಇರ್ಬೇಕಾದ್ರೆ ಇಷ್ಟು ಸಮಯ ಇಂಥವ್ರ ಜೊತೆಗೆ ಇರ್ಬೇಕು. ಆ ಇಂಥ ಇಂಥ ವಿಷಯಗಳನ್ನ ನಾನು ಅನುಭವಿಸ್ಬೇಕು ಅಂತ ಹೇಳಿದ್ರೆ ಇಂಥ ಇಂಥ ವಿಷಯ ಅನುಭವಿಸಿ ಆಗಬೇಕು. ಆ ಈ ಸತ್ಯವನ್ನು ತಿಳಿದು ಸತ್ಯ ದಾರಿಯಲ್ಲಿ ಹೋಗಿ ಅಂತ ಹೇಳೋದು, ನೀವು ಸಂತೋಷವಾಗಿರ್ತೀರಿ ಅಂತ ಹೇಳೋದು. ಒಬ್ಬ ಬೈದರು ಕೂಡ ನೀವು ಅವರಿಗೆ ರಿಟರ್ನ್ ಮಾತಾಡ್ಲಿಕ್ಕಿಲ್ಲ, ನಗ್ತಾ ಹೋಗ್ಬೋದು ನಿಮಗೆ. ಒಬ್ಬ ಏನಾದ್ರು ಬೆರಳು ತೋರಿಸ್ತಾರೆ ಅಂತ ಹೇಳಿ ನೀವು ರಿಟರ್ನ್ ಬೆರಳು ತೋರಿಸುವ ಅವಶ್ಯಕತೆ ಇಲ್ಲ. ಏ ಸುಮ್ಮನೆ ಅಪ್ಪ ಅಂತ ಹೇಳಿ ನೀವು ಹೋಗ್ತಾ ಇರ್ತೀರಿ. ಆ ಸ್ಥಿತಿಯನ್ನು ನೀವು ನಿಮ್ಮೊಳಗೆ ಕಂಡುಕೊಂಡರೆ ನಿಮ್ಮ ಒಳಗಿನ ಪಯಣ ಪ್ರಾರಂಭವಾಯಿತು ಅಂತ ಅರ್ಥ. ಇದೆಲ್ಲಿ ಹೋಗುವುದಿಲ್ಲ ಈ ಮಾತು, ಇದು ಜೀವಾತ್ಮ ರಿಜಿಸ್ಟರ್ ಆಗ್ತದೆ, ಇದು ಖಂಡಿತವಾಗಿ ಮುಂದೆ ಪ್ರಯಾಣ ಮಾಡ್ತದೆ, ಇದು ಇಲ್ಲಿಗೆ ನಿಲ್ಲುವುದಿಲ್ಲ ಅಂತ ಹೇಳುದು. ಅಲ್ಲಿ ದೇಹ ವ್ಯತ್ಯಾಸ ಆಗ್ತದೆ, ಅದು ಹೆಣ್ಣಾಗ್ಬೋದು ಗಂಡ ಆಗ್ಬೋದು, ಅಲ್ಲ ಬೇರೆ ಜನ್ಮಕ್ಕೂ ಹೋಗ್ಬೋದು. ಆ ಬೇರೆ ಜನ್ಮಕ್ಕೆ ಹೋಗಬಾರ್ದು ಅಂತ ಹೇಳಿ ಆ ಗುರು ಆದವರು ಅದನ್ನು ಕೂಳೆಷ್ಟು ಕೂಳೆಷ್ಟು ತುಂಬಿಸ್ತಾರೆ. ಹೋಗ್ಬೇಡಪ್ಪ, ಇದು ಎಷ್ಟು ತುಂಬಿಸಿದ್ರೆ ಸಾಕಾಗುದು, ತಪ್ತಾ ಉಂಟು ತಪ್ತಾ ಉಂಟು ತಪ್ತಾ ಉಂಟು ಅಂತ ತಪ್ಪಬಾರ್ದು ತಪ್ಪಬಾರ್ದು ಅಂತ ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಹೇಳಿದ ವಿಚಾರವನ್ನೇ ಸಾವಿರ ರೀತಿಯಲ್ಲಿ ಹೇಳ್ತಾರೆ. ಹೀಗೆ ಅರ್ಥ ಆಗದಿದ್ರೆ ಹೀಗೆ, ಹೀಗೆ ಅರ್ಥ ಆಗದಿದ್ರೆ ಹೀಗೆ, ಹೀಗೆ ಅರ್ಥ ಆಗದಿದ್ರೆ ಹೀಗೆ, ಯಾವುದೋ ಒಂದು ರೀತಿಯಲ್ಲಿ ಅವನು ಅಲ್ಲಿಗೆ ರೀಚ್ ಆಗಲಿ ಅಂತ ಹೇಳಿ.
ಹೀಗೆ ಪಾಯಿಂಟ್ ಬರೋಣ.
ಹಾ, ಇದು ಈಗ ಕೇಳಿದ ವಿಚಾರ ಎಲ್ಲ ಉಂಟಲ್ಲ, ನೆಕ್ಸ್ಟ್ ಬರ್ತಿಂದಲೇ ಇದು ಬರ್ತದೆ. ಆ ಜೀವಾತ್ಮದಲ್ಲಿ ಫಿಲ್ಟರ್ ಆಗಿರ್ತದೆ ಕೆಲವೆಲ್ಲ ವಿಷಯ.
ಅದು ಎಷ್ಟು ಇಳಿಸಿರ್ತದೆ.
ಈ ಮನುಷ್ಯನ ಒಳ್ಳೇದು ಕೆಟ್ಟದ್ದು ಗೊತ್ತಾಗುವುದು ಆ ದೇಹಕ್ಕೆ ಯಾವಾಗ ಆ ದೇಹದಲ್ಲಿ ಎಂತ ಆತ್ಮ ಇತ್ತು, ಎಷ್ಟು ಪವಿತ್ರವಾದ ಆತ್ಮ ಇತ್ತು, ಅದು ಏನೆಲ್ಲ ಕೇಳ್ತದೆ ಅಂತ ಗೊತ್ತಾಗುದುಂಟಲ್ಲ ಮರಣ ಆದ ಸೆಕೆಂಡಲ್ಲಿ. ಈ ಮರಣ ಆಗುವ ಸಮಯದಲ್ಲಿ ಪ್ರತಿಯೊಬ್ಬನಿಗೂ ಅವನ ಆತ್ಮ ಅವನಿಂದ ಹೋಗಿ ಅವನಿಗೇನೋ ಒಂದು ವಿಷಯವನ್ನು ಹೇಳ್ತದೆ. ಆಗ ಗೊತ್ತಾಗ್ತದೆ ನಾನು ಏನು ಮಾಡಿದೆಪ್ಪ ಅಂತ.
ಹ್ಮ್.
ಅದು ಹೇಳಿಯೇ ಹೋಗುದು, ಅದನ್ನು ಪುನಃ ಅವ ಹೇಳಲಿಕ್ಕೆ ಉಂಟದು ಅವ ಇಲ್ಲ.
ಇನ್ನೊಂದು ಇನ್ನೊಂದು ಕಡೆ.
ಅದಕ್ಕೆ ಬಟ್ ಬಟ್ಟೆ ಚೇಂಜ್ ಮಾಡ್ತು.
ಅದು ಹಾ ಸತ್ಯ ಅಂದ್ರೆ ಅದು ಆಗ ಗೊತ್ತಾಗುದು. ಅಂತ ಸತ್ಯವನ್ನು ಅನುಭವಿಸಿದ ಋಷಿ ಮುನಿಗಳು ಹೇಳಿದಂತ ವಿಚಾರಗಳು ಬೇಕಾದಷ್ಟಿದೆ. ಅದನ್ನು ತಿಳಿದು ನಾವು ಹಾಗೆ ಹೋದ್ರೆ ಒಳ್ಳೇದು ಅಂತ ಹೇಳೋದು.
ಬೇಷ್
ಯಾವುದಕ್ಕೂ ರಿಸ್ಟ್ರಿಕ್ಷನ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾರನ್ನು ಬಲವಂತವಾಗಿ ತಿದ್ದಲಿಕ್ಕೆ ಹೋಗ್ಬೇಡಿ, ಅದು ಆಗುದಿಲ್ಲ, ಅದು ನಮಗೇ ಮುಳ್ಳಾಗ್ತದೆ.
ಬೇಷ್, ಖಂಡಿತ.
ಗಂಡ ಗುರುವನ್ನು ನಂಬಿದ್ರೆ ಹೆಂಡತಿ ನಂಬಲಿಲ್ವಾ, ಹಾ ಬಿಟ್ಟು ಬಿಡ್ಬೇಕು ಅಂತ ಆಯ್ತು. ಹೆಂಡತಿ ಗುರುವನ್ನು ನಂಬಿ ಗಂಡ ನಂಬುದಿಲ್ವಾ, ಹಾ ಬಿಟ್ಟು ಬಿಡ್ಬೇಕು. ಅಲ್ಲಿ ಅವರ ಮಾತಾಡ್ಲಿಕ್ಕೆ ಹೋಗಬಾರ್ದು ಆ ವಿಷಯ.
ಬರೋದು
ಹಾ ಅಂತರಾತ್ಮದಲ್ಲೇ ಅದು ಪ್ರಾರ್ಥನೆ ಆಗ್ತಾನೇ ಇರ್ಬೇಕು. ನಾ ಬಲವಂತ ಮಾಡಿ ನಾನು ಗುರುಗಳ ಹತ್ರ ಹೋಗ್ತೇನೆ, ನೀನು ಬಾ, ನೀನು ಮಕ್ಕಳು ನಂಬುದೇ ಇಲ್ಲ, ಅಪ್ಪ ಅಮ್ಮ ನಂಬುತ್ತಾರೆ, ಮಕ್ಕಳಿಗೆ ಹೇಳಲಿಕ್ಕೆ ಹೋಗ್ಬಾರ್ದು.
ಫ್ರೀ ಬಿಟ್ಕೊಡು.
ನಿನ್ನ ದಾರಿ ಯಾವುದು ಆ ದಾರಿಯಲ್ಲಿ ಹೋಗು ಅಷ್ಟೇ. ಕೂಡ ಎಷ್ಟು ಒಳ್ಳೇದು ಮಾಡ್ತಾ ಹೋಗು. ಬಲವಂತವಾಗಿ ಈ ಗುರುಗಳ ವಿಚಾರದಲ್ಲಿ ಕರೆ ತರಲೇಬಾರ್ದು. ಬೇರೆ ನೀವು ಯಾವ ಪೂಜೆ ಪುನಸ್ಕಾರ ಈ ವೈದಿಕ ಪದ್ಧತಿ ಇತ್ತು, ಯಾವ ಶಾಸ್ತ್ರ ಸೇರಿ ಎಂಥದಲ್ಲಿ ಬೇಕಾದ್ರೆ ನೀವು ಯಾರನ್ನು ಬೇಕಾದ್ರೆ ಹೇಳಿ, ಹಾ ನೀವು ಬನ್ನಿ ಪೂಜೆಗೆ ಬನ್ನಿ, ಪೂಜೆ ಮಾಡಿ, ಆ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ ಹೋಗಿ ಹೇಳಿದ್ರು ಕೂಡ ಅದು ನಡೀತದೆ.
ಫೋರ್ಸ್ಫುಲಿ ಕರ್ಕೊಂಡು
ಸೊ ಗುರುವಿನ ವಿಚಾರದಲ್ಲಿ ಇದು ನಡೆಯುವುದಿಲ್ಲ ಅಂತ ಹೇಳೋದು. ಯಾವುದು ಬಲವಂತವಾಗಿ ಕರ್ಕೊಂಡು ಬರುದು, ಬನ್ನಿ ಗುರುಗಳಿದ್ದಾರೆ ಅವರ ಆಶೀರ್ವಾದ ತಗೊಳ್ಳಿ, ಇಂಥ ವಿಚಾರ ಒಂದು ಭಕ್ತನ ಬಾಯಲ್ಲಿ ಬರಬಾರ್ದು, ಒಂದು ಶಿಷ್ಯನ ಬಾಯಲ್ಲಿ ಬರಬಾರ್ದು. ಇದು ನಿಜವಾದ ಸ್ಥಿತಿ ಅಂತ ಹೇಳೋದು, ಗುರುವಿನ ನಿಜವಾದ ಸ್ಥಿತಿ.
ಬೇಷ್.
ಬೇಕಾದ್ರೆ ನೀನು ಕಷ್ಟಪಟ್ಟು ಕಂಡುಕೋಪ ನಿನ್ನ ಗುರುವನ್ನು, ಬೇಕಾದ್ರೆ ನೀನು ಕಷ್ಟಪಟ್ಟು ನಿನ್ನ ಗುರುವಿನ ಸೇವೆಯನ್ನು ಮಾಡಿ ನೀನು ಪಡ್ಕೊ ಅಂತ ಹೇಳ್ಬೇಕು. ನಾನು ಹೋಗ್ತಾ ಇದ್ದೇನೆ, ನೀನು ಬಾ ಅಂತ ನಾನು ಹೇಳ್ತಾ ಇಲ್ಲ.
ಒಂದ್ಸಲಿ ಓಕೆ ಅದು
ಅಲ್ಲ, ಒಂದ್ಸಲ ಎಲ್ಲ ಹೇಳಲೇಬಾರ್ದು.
ಬೇಷ್.
ಅದು ನಿನಗೆ ಸಿಕ್ಕಿದಂತ ವಿಚಾರ. ಗುರು ಅಂದ್ರೆ ಅಷ್ಟು ಪವಿತ್ರ, ಗುರು ಅಂದ್ರೆ ಅಡ್ವರ್ಟೈಸ್ಮೆಂಟ್ ಅಲ್ಲ ಅಂತ ಹೇಳುದು.
ಹಾ, ಗೊತ್ತಾಯ್ತು. ಹೌದು.
ಅಡ್ವರ್ಟೈಸ್ಮೆಂಟ್ ಮಾಡೋದು ಗುರು ಆಗುದಿಲ್ಲ ಅಂತ ಹೇಳುದು.
ಅವರಾಗಿ ಹೇಳಿದ್ರೆ ನೋಡ್ಬೇಕಿತ್ತು.
ಯಾರು?
ಅವರಾಗಿ ಈಗ ಎಂತಾದ್ರೂ ವಿಚಾರಕ್ಕೆ ಬಂದಿದ್ರೆ ನಮ್ಮ ನಮ್ಮ ವಿಷಯದಲ್ಲಿ ನಾವು ಇರುವ ರೀತಿಯಲ್ಲಿ ಯಾವ್ದಾದ್ರು ಒಂದು ವಿಚಾರಕ್ಕೆ ಅವರಿಗೆ ಬರ್ಬೇಕು ಅಂತ ಹೇಳಿ.
ಆ ಆ ನೋಡು, ಅವನಿಗೆ ಯೋಗ ಇದ್ರೆ ಅವ ಹೇಗೂ ಬರ್ತಾನೆ, ನೀನು ಕರ್ಕೊಂಡು ಬರೋದಲ್ಲ.
ಹೌದು.
ಈಗ ಅಪ್ಪ ಇಂಥ ಇಂಥ ಅಡ್ರೆಸ್ ಇಂಥ ಸ್ಥಳದಲ್ಲಿ ಇದ್ದಾರೆ, ನಿನಗೆ ಬೇಕಾದ್ರೆ ನೀನು ಹೋಗಿ ನೋಡು
ಸರಿ.
ಅಷ್ಟೇ. ನನ್ನಿಂದ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾನೇ ಎಷ್ಟು ಜನ್ಮದಲ್ಲಿ ಕಷ್ಟಪಟ್ಟು ಹೋಗಿ ಸೇರಿದ್ದೆ. ಹಾ, ನಾನು ಹೋಗುವ ನಾನು ಹೋಗುವ ಪಯಣದಲ್ಲಿ, ನಾನು ಮಾಡುವ ಪಯಣದಲ್ಲಿ ನೀನು ಬಂದ ಅಡ್ಡಿ ಆತಂಕಗಳಾದರೆ ಅದು ದೊಡ್ಡ ಸಮಸ್ಯೆ ಆಗ್ತದೆ. ಗಂಡ ಆದ್ರೂ ಸರಿ, ಹೆಂಡತಿ ಆದ್ರೂ ಸರಿ, ಮಕ್ಕಳಾದ್ರೂ ಸರಿ, ಇಂಥವರನ್ನೇ ಬಿಟ್ಟು ಬಾ ಅಂತ ಹೇಳ್ತಾರೆ. ಇನ್ನು ಬಾಕಿದವರು ಕರ್ಕೊಂಡು ಬಾ ಅಂತ ಹೇಳ್ತಾರ? ಇದು ತುಂಬಾ ತಪ್ಪು ಅಂತ ಹೇಳುದು. ಬಲವಂತವಾಗಿ ಗುರುದರ್ಶನ ಮಾಡು ಅಂತ ಹೇಳುದು ತುಂಬಾ ತಪ್ಪು.
ತುಂಬಾ
ಅದು ಅವನ ಒಳಗೆ ಬಂದರೆ ಮಾತ್ರ ಅವ ಮಾಡುವ ಸೇವೆ ಸರಿಯಾಗಿರ್ತದೆ, ಅವನಿಗೆ ಗುರುದರ್ಶನ ಪವಿತ್ರವಾಗಿ ಆಗ್ತದೆ. ಇನ್ನೊಬ್ಬರ ಮಾತು ಕೇಳಿ, ಅವರ ಮಾತು ಕೇಳಿ, ಆ ಯೂಟ್ಯೂಬ್ ನೋಡಿಕೊಂಡು, ಮತ್ತೆ ಎಂಥದ್ದು ಈ ಪಬ್ಲಿಸಿಟಿ ನೋಡಿಕೊಂಡು, ಇದರೆಲ್ಲ ಈ ಎಲ್ಲ ಇದು ವಿಷಯದಲ್ಲೆಲ್ಲ ಬರಬಾರ್ದು. ಯಾರ ಹತ್ರ ಬರಲೇಬಾರ್ದು, ಅದು ನೀವು ಹೇಳಲೇಬಾರ್ದು ಅಂತ ಹೇಳೋದು.
ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರಬಾರ್ದು, ಶುದ್ಧ ಮನಸ್ಸಲ್ಲಿ ಅವ್ರು ಬರ್ಬೇಕು.
ಯೂಟ್ಯೂಬ್ ಪ್ರಪಂಚಕ್ಕೆ ಒಂದೇನೋ ಸಂದೇಶ, ಇಲ್ಲಿಗೆ ಬರ್ಲಿಕ್ಕೆ ಸಂದೇಶ ಅಲ್ಲ, ಇಲ್ಲಿಗೆ ಬರ್ಲಿಕ್ಕೆ ಹೇಳುದಲ್ಲ.
ಅದು ಎರಡೂ ಇದೆ.
ಈಗಪ್ಪ ಇಂಥ ಭಕ್ತರೆಲ್ಲ ಇದ್ರು, ಇಂಥ ಭಕ್ತರು ಈ ರೀತಿ ಸೇವೆ ಮಾಡಿದ್ದಾರೆ, ಆ ಇಂಥವರೆಲ್ಲ ಒಬ್ರು ಇದ್ರು ಅಂತ ಭಕ್ತರಿಗೊಂದು ಆಸೆ.
ಹ್ಮ್.
ಅರ್ಥ ಆಯ್ತು ನಮಗೂ? ಭಕ್ತರೊಂದು ಆಸೆ ಆಗುವಂತೆ ನೆರವೇರು, ಒಳ್ಳೆದಾಯ್ತು, ಸಾಕು ಅಂತ ಹೇಳುದು. ಇಡೀ ಜನ್ಮಕ್ಕೆ ಬೇಕಾದಷ್ಟು ಮಾತಾಡಿದ್ರು, ಒಂದೆರಡು ವಿಚಾರ ಯಾವ ಆ್ಯಂಗಲ್ ಅಲ್ಲಿ ನೀವು ತಗೊಂಡ್ರೆ ಅಷ್ಟು ವಿಷಯಕ್ಕೆ ಅದರಲ್ಲಿ ಉಂಟು ವಿಷಯ.
ಎಲ್ಲ ಟಾಪಿಕ್, ಎಲ್ಲ ಟಾಪಿಕ್.
ಹಾ, ಬೇಕಾದ್ರೆ ಕೇಳಿಕೊ ಕುರ್ಚಿಕೊಂಡು. ಹಾ, ಪುನಃ ಪುನಃ ಬಂದು ಕೇಳಬೇಡ. ಒಂದ್ಸಲ ಮಾತಾಡಿದ ವಿಚಾರ ಪುನಃ ಮಾತಾಡ್ಲಿಕ್ಕೆ ಆಗುದಿಲ್ಲ. ಶ್ರೀಕೃಷ್ಣ ಪರಮಾತ್ಮನಿಗೆ ಆಗ್ಲಿಲ್ಲ ಗೀತೆಯನ್ನು ಪುನಃ ಉಪದೇಶ ಮಾಡಲಿಕ್ಕೆ. ಹಾ, ಗೀತೆಯನ್ನು ಪುನಃ ಉಪದೇಶ ಮಾಡು ಮಾಡ್ಲಿಕ್ಕೆ ಹೇಳ್ತಾರೆ ಧರ್ಮ ಎಲ್ಲರಿಗೆ ಉಪದೇಶ, ಅರ್ಜುನಿಗೆ ಮಾತ್ರ ಉಪದೇಶ ಮಾಡ್ತಾರೆ, ನಮಗೆ ಸಹ ಮಾಡ್ಬೋದಲ್ಲ, ನಾವು ಸಹ ಕೇಳಿ ತಿಳ್ಕೊಳ್ಬೋದಲ್ಲ. ಆ ಕೃಷ್ಣ ಹೇಳ್ತಾನೆ, ಅದು ಹೋಗಿ ಆಯ್ತು ಕಾಲದಲ್ಲಿ ಪುನಃ ಹೇಳಲಿಕ್ಕೆ ಆಗುದಿಲ್ಲ. ಆ ತಾಯಿ ಜಗನ್ಮಾತೆ ನುಡಿಸಿದ್ದು ನನ್ನ ಬಾಯಲ್ಲಿ, ಅವಳು ಏನು ನುಡಿಸಿದ್ದು ನಾನು ಹೇಳ್ತಾ ಹೋದೆ. ನನ್ನ ಕಣ್ಣ ಮುಂದೆ ಅವ ಇದ್ದ ಅರ್ಜುನ ಅಷ್ಟೇ, ಮುಗೀತು ಆ ಕ್ಷಣ, ಆ ಸಮಯ ಅದು ಮುಂದೆ ಹೋಗಿ ಆಯ್ತು, ಇನ್ನೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಹಾಗೆಯೇ ಸಿಗುವ ವಿಚಾರವನ್ನು ನೀವೆಲ್ಲ ಆಯಾ ಸಮಯದಲ್ಲಿ ಏನಾದ್ರು ಸಿಗ್ತದೆ ಎಲ್ಲವನ್ನು ತೆಗೆದಿಟ್ಟುಕೊಳ್ಳಿ, ಭದ್ರವಾಗಿ ಇಟ್ಟುಕೊಳ್ಳಿ, ಹೇಗೆ ಬೇಕೋ ಆ ರೀತಿ ಉಪಯೋಗಿಸಿಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅನೇಕ ಒಳಿತಾಗ್ತದೆ ಅಂತ ಹೇಳೋದು.
ದೇವ ಆಲ್ರೆಡಿ ಎಲ್ಲ ಮಾಡಿ ಇಟ್ಬಿಟ್ಟಿದ್ದಾರೆ, ಎಲ್ಲ ಕೇಳ್ಕೊಳ್ಳಿ.
ಎಲ್ಲ ಕೇಳಿಕೊಳ್ಳಿ ಅಷ್ಟೇ, ಒಂದಲ್ಲ ಒಂದನ್ನು ಬೇಕಾಗ್ಬೋದು ನಿಮಗೆ.
ಹಂಡ್ರೆಡ್ ಪರ್ಸೆಂಟ್
ಯಾಕಂದ್ರೆ ಈಗಿನ ಕಾಲ ಹಾಗೆ ಉಂಟು, ಸಪೋರ್ಟ್ ಮಾಡಲೇಬೇಕು ಎಲ್ಲದಕ್ಕೂ.
ರೆಡಿ ಇದೆ, ನೀವು ತಗೊಂಡು ನೀವು ಏನ್ ಮಾಡ್ಬೇಕು ನೋಡ್ಬಿಡಿ ನೆಕ್ಸ್ಟ್ ಅಲ್ಲಿ.
ಹಾ, ಮತ್ತೆ ಹೇಳುದು, ಯಾಕಂದ್ರೆ ಈಗೆಲ್ಲ ಒಬ್ಬೊಬ್ಬ ಬರೋದು, ಈ ಫೋನ್ ಇಲ್ಲದೆ ಯಾರು ಬರುದಲ್ಲ ಒಳಗೆ, ಈ ಫೋನಲ್ಲಿ ಬಿಟ್ಟು ಇರ್ಲಿಕ್ಕೆ ಆಗುದಲ್ಲ.
ಹೌದು,
ನಾವು ಎಂತ ವಿಡಿಯೋ ಮಾಡಬೇಡಿ, ಫೋಟೋ ತೆಗಿಬೇಡಿ ಅಂತ ಹೇಳಿದ್ರೆ ಕದ್ದು ಮುಚ್ಚಿದ್ರೆ ಮಾಡ್ತಾನಲ್ಲ ಅವ. ಯಾವ್ದ್ಯಾವ್ದು ರೀತಿಯಲ್ಲಿ ತೆಗಿತಾನಲ್ಲ, ಒಬ್ಬೊಬ್ಬ ಫೋಟೋ ತೆಗಿದ್ ನೋಡ್ಬೇಕು. ಇದನ್ನು ಇಲ್ಲಿ ಇಟ್ಟುಕೊಂಡು ಆನ್ ಮಾಡಿಕೊಂಡು ಏನು ಗೊತ್ತಿಲ್ಲದಾಗಿ ಹ ಬಂದೆದುರು ನಿಲ್ಲುದು.
ಆನ್ ಮಾಡಿ ಇಟ್ಕೊಳ್ಳಿ.
ಆ ವಿಡಿಯೋ ಮಾಡಿದಾಗ ಫೋಟೋ ತೆಗಿತಾನೆ, ಯಾರಿಗೆ ಗೊತ್ತು? ಅವನಿಗೆ ಜ್ಞಾನ ಬೇಕು. ನನ್ನ ಫೋಟೋ ತೆಗೆದು ವಿಡಿಯೋ ಮಾಡಿ ಏನು ಪ್ರಯೋಜನ? ಏನು ಪ್ರಯೋಜನ ಉಂಟಾ? ಹ ಅವನಿಗೆ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು.
ಅವ್ರ
ಆ.
ಅಲ್ವಾ? ಈ ಕಳ್ಳರಾಗಿ ಬಂದು ಮಾಡಿಕೊಂಡು ಹೋದ್ರೆ ಅದು ಯಾವ ರೀತಿ ಸುತ್ತಿ ಹೊಡಿತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು. ಹಾ, ಮತ್ತೆ ಅದಕ್ಕೆ ವಿಮೋಚನೆ ಇರ್ಲಿಕ್ಕಿಲ್ಲ. ಆ ಸತ್ಯ ತಿಳಿದ ಮೇಲೆ ಆ ಸತ್ಯಕ್ಕೆ ಸರಿಯಾಗಿ ಹೋದ್ರೆ ಒಳ್ಳೇದಲ್ವ? ಆದ ಕಾರಣ ಹೇಳಿದ್ರು ಬೇಡಪ್ಪ, ವೆರಿ ಡೇಂಜರ್ ಆಗ್ತದೆ ಇದೆಲ್ಲ. ಹಾ ಸರಿ, ನಿಮ್ಮ ನಿಮ್ಮ ಕೈಯಲ್ಲಿ ಫೋನ್ ಇದ್ರೆ ಒಂದೇನೊಂದು ಮಾತಾಡೋದನ್ನು ಎಲ್ಲ ರೆಕಾರ್ಡ್ ಮಾಡಿಕೊಂಡು ಹೋಗಿ ಆಯ್ತು. ಅದು ನಿಮಗೆ ಬಿಟ್ಟ ವಿಚಾರ, ನನಗೆ ಬಿಟ್ಟ ವಿಚಾರ ಅಲ್ಲ. ಹಾ, ಯಾವ್ಯಾವ ರೀತಿಯಲ್ಲಿ ಇರ್ತೇನೆ ನಾವು ಹೇಳಲಿಕ್ಕೆ ಆಗುದಿಲ್ಲ. ಅದರ ಪಾಪ ಕಟ್ಟಿಕೊಳ್ಳೋದು ಯಾರು? ನಾನು. ನನ್ನ ಸ್ಥಿತಿಗೆ ತಕ್ಕವಾಗಿ ನಾನು ಇರ್ಲಿಕ್ಕೆ ಸಾಧ್ಯ, ನಿಮ್ಮ ಸ್ಥಿತಿಗೆ ತಕ್ಕವಾಗಿ ನಾನು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಆಗುವುದೂ ಇಲ್ಲ, ಆ ಪ್ರಕೃತಿ ಬಿಡುವುದೂ ಇಲ್ಲ. ಹಾ, ಒಂದು ಗುರುವಿನ ತನವನ್ನು ಅವ ಗುರು ಕಲ್ತುಕೊಳ್ಳೇಬಾರದು ಯಾವುದೇ ಕಾರಣ ಕೂಡ. ಅವ ಎಂತ ಮಿನಿಸ್ಟರ್ ಆಗಿರ್ಲಿ, ಎಷ್ಟು ದೊಡ್ಡ ಕೋಟ್ಯಾಧಿಪತಿ ಆಗಿರ್ಲಿ, ಎಷ್ಟು ದೊಡ್ಡ ಎಂತ ಪರಮಶ್ರೇಷ್ಠ ಜ್ಞಾನಿಯಾಗಿರ್ಲಿ, ಆ ಗುರುವಿನ ತನ ಗುರುವಿನ ತನವೇ. ಮಶಾನದಲ್ಲಿ ಉರಿಯುವುದು ಉರಿಯುವುದೇ, ಯಾರಾದ್ರೂ ಸರಿ.
ಶರಣ.
ಆ
ಕೆಲಸ ಬೆಂಕಿ ಕೆಲಸ ಬೆಂಕಿ ಮಾಡ್ತಾನೆ ಇರು.
ಅಗ್ನಿಯ ಕೆಲಸ ಅಗ್ನಿ ಮಾಡ್ತಾ ಇರ್ತಾರೆ. ಅಗ್ನಿಯ ತನವನ್ನು ಅಗ್ನಿ ಬಿಟ್ಟುಕೊಳ್ಳಿಲ್ಲ, ಅರ್ಥ ಆಯ್ತಾ?
ಗುರುವೇ ಬೇಕು.
ನೀರಿನ ತನವನ್ನು ನೀರು ಬಿಟ್ಟುಕೊಳ್ಳಿಲ್ಲ, ಗಾಳಿ ತನವನ್ನು ಗಾಳಿ ಬಿಟ್ಟುಕೊಳ್ಳಿಲ್ಲ, ಈ ಪಂಚಭೂತಗಳ ಅದಾದ ತನವನ್ನು ಅದು ಬಿಟ್ಟುಕೊಳ್ಳೇ ಇಲ್ಲ ಎಲ್ಲಿಯೂ. ಆ
ನಾವು ಚೇಂಜ್ ಆಗ್ಬೇಕು.
ಹಾಗೆ ಸತ್ಯದ ಸ್ಥಿತಿ ಅದು ನಮ್ಮ ಒಳಗೆ ಇದೆ ಅಂತ ಹೇಳಿದ್ರೆ ಅದನ್ನು ಯಾರಿಂದಲೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲದಾಗಿ ನಾವು ಕಾಪಾಡಬೇಕು ಆ ಸತ್ಯವನ್ನು. ಆ ಸತ್ಯವನ್ನು ಸುಳ್ಳು ಮಾಡಲಿಕ್ಕೆ ಅದೆಷ್ಟೋ ಜನ ಪ್ರಯತ್ನ ಪಡ್ತಾರೆ, ಅದೆಷ್ಟೋ ಜನ ಅದನ್ನು ಯಾವ್ಯಾವ ರೀತಿಯಲ್ಲಿ ಕೆಡಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನ ಪಡೋದ್ರಲ್ಲಿ ಮೊದಲನೇ ವ್ಯಕ್ತಿ ಯಾರಾಗಿರ್ತಾರೆ ಗೊತ್ತುಂಟ? ನಮ್ಮ ಜೊತೆಯೇ ಇರ್ತಾರಲ್ಲ ಅವರಾಗಿರ್ತಾರೆ.
ವೇಶ್
ದೊಡ್ಡವನು ರಾಜ ಕೆಳಗೆ ಬೀಳಬೇಕಾದ್ರೆ ಜೊತೆಗೆ ಇದ್ದವ ಸಾಕು ಅಂತ ಹೇಳುದು. ದೊಡ್ಡೊಂದು ಆನೆ ಕೆಳಗೆ ಬೀಳ್ಬೇಕು, ಸಣ್ಣ ಒಂದು ಇರುವೆ ಸಾಕು, ಅಂತ ಒಬ್ಬ ಇದ್ರೆ ಸಾಕು ಅಂತ ಹೇಳುದು. ಹಾ, ಎಲ್ಲ ವಾಡಿ ಮೇಲೆ ಆಗ್ತದೆ, ಕೋಟೆ ಎಲ್ಲ ಒಂದೊಂದೇ ಕಲ್ಲಲ್ಲಿ ಉಗುರಿ ಒಂದೇ ಬರ್ತದೆ. ಹಾ,
ವೇ
ನಮ್ಮವರೇ ನಮಗೆ ಶತ್ರು ಅಂತ ಹೇಳುದು. ಆದ ಕಾರಣ ಹೇಳುದು, ಏನು ಬೇಡಪ್ಪ, ಏನಂತ ಇಟ್ಟಿರು ಬೇಡ, ಯಾವುದು ಇಟ್ಟುಕೊಳ್ಬೇಡ, ಎಲ್ಲವನ್ನು ಮರ್ತು ಬಿಡುದು. ಅರ್ಥ ಆಯ್ತಾ? ಏನ್ ನಡೀತದೆ ಆ ವಿಷಯದಲ್ಲಿ ಹೋಗ್ತಾ ಇರು, ಟ್ರಾನ್ಸ್ಪರೆಂಟ್ ಆಗಿರು, ಸತ್ಯ ಸತ್ಯವಾಗಿ ಇರು, ಏನಾಗಲಿಕ್ಕಿಲ್ಲ ಇದು. ನೀನ್ ಎಷ್ಟು ಒಳ್ಳೆಯವನಾದ್ರೂ ಈ ಪ್ರಪಂಚ ಒಪ್ಪುವುದಿಲ್ಲ, ನೀನ್ ಎಷ್ಟು ಕೆಟ್ಟವನಾದ್ರೂ ಈ ಪ್ರಪಂಚ ನಿನ್ನನ್ನು ಬಿಡುವುದಿಲ್ಲ. ಈ ಸತ್ಯವನ್ನು ತಿಳಿ. ನೀನು ಎಷ್ಟು ಒಳ್ಳೆಯವನಾದ್ರೂ ಈ ಪ್ರಪಂಚ ನಿನ್ನನ್ನು ಬಿಡುವುದಿಲ್ಲ, ನೀನು ಎಷ್ಟು ಕೆಟ್ಟವನಾದ್ರೂ ಈ ಪ್ರಪಂಚ ನಿನ್ನನ್ನು ಬಿಡುವುದಿಲ್ಲ. ಇಬ್ಬರನ್ನು ಇಟ್ಕೊಂಡಿದೆ, ಇಬ್ಬರು ಬೇಕು. ನೀನು ಎಷ್ಟೇ ಒಳ್ಳೇದು ಮಾಡಿದ್ರು ಪ್ರಪಂಚ ಒಪ್ಪುವುದಿಲ್ಲ, ನೀನು ಒಳ್ಳೇದು ಮಾಡಿದ್ದಿ ಅಂತ ಹೇಳಿ. ನೀನು ಎಷ್ಟೇ ಕೆಟ್ಟದ್ದು ಮಾಡು, ಈ ಪ್ರಪಂಚ ನಿನ್ನನ್ನು ಕಳಿಸುವುದಿಲ್ಲ. ಅದು ಕಳಿಸುವ ಸಮಯದಲ್ಲೇ ಕಳಿಸು.
ನೀನು ಎಷ್ಟೇ ಒಳ್ಳೇದು ಮಾಡಿದ್ರು ಯಾವ ಸಮಯದಲ್ಲಿ ನಿಂಗೆ ಅದು ರಿಸಲ್ಟ್ ಸಿಗಬೇಕು ಅದೇ ಸಮಯದಲ್ಲಿ ನಿಂಗೆ ರಿಸಲ್ಟ್ ಸಿಗುದು. ಇಷ್ಟೇ ವಿಚಾರ ಇದೆ. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಮುಗೀತದೆ, ಬೇರೆ ಹೇಳಲಿಕ್ಕಿಲ್ಲ. ಹೇಳ್ತಾರಲ್ವ, ಕೆಟ್ಟವರಿಗೆ ಕಾಲ ಇದು, ಅವರಿಗೆ ಏನಾಗುದಿಲ್ಲ, ಅವರಿಗೆ ಏನಾಗುದಿಲ್ಲ. ಏ ಪ್ರಪಂಚ ಹಿಡ್ಕೊಂಡಿದೆ ಅಪ್ಪ ಅವರನ್ನು, ಅವ್ರು ಬೇಕು ಅಂತೇಳಿ ಕಾಲ ಹೇಳಿದೆ, ಅವ ಇಷ್ಟು ದಿನ ಬದುಕಬೇಕು ಅಂತ, ಅವ ಇಂಥ ಎಲ್ಲ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾನೆ. ಅವನ ಜನ್ಮದಲ್ಲಿ ಅನುಭವಿಸ್ತಾನೆ ಅಷ್ಟೇ. ಹ ಎಲ್ಲಿಗೆ ಹೋಗುದಿಲ್ಲ, ಎಲ್ಲಿಗೆ ಹೋಗುದಿಲ್ಲ ಅದು. ನಮ್ಮ ಮುಂದೆ ಒಂದು ಭಿಕ್ಷೆ ಬರೋ ಸ್ಥಿತಿ ಬರ್ಬೋದು. ಅರ್ಥ ಆಯ್ತಲ್ಲ? ಅಪ್ಪ ಸ್ವಾಮಿ ಸ್ವಲ್ಪ ಊಟ ಕೊಡಿಯಪ್ಪ ಅಂತ ಹೇಳಿ ಒಬ್ಬ ಭಿಕ್ಷುಕ ಬರ್ತಾನೆ. ಬಂದು ಒಬ್ಬ ಕೇಳ್ತಾನೆ ಗುರುಗಳ ಮುಂದೆ, ಅಯ್ಯೋ ನಮಗೆ ಜೋರು ಹಸಿವೆ ಅಪ್ಪ, ಸ್ವಲ್ಪ ಊಟ ಕೊಡಿ, ಏನೋ ಒಂದು ತುಂಬಾ ದಿನ ಆಯ್ತು ಊಟ ಮಾಡಿದೆ ಅಂತ. ಆಗ ಅವರು ಆ ಸಿಚುವೇಶನ್ ನೋಡೋದೇ ಇಲ್ಲ ಅಲ್ಲಿ, ಪ್ರೆಸೆಂಟ್ ಸಿಚುವೇಶನ್. ನೀವು ಯಾಕೆ ಬೇಕಾಗಿ ಭಿಕ್ಷೆ ಬರ್ತದೆ, ನೀವು ಯಾರು ಇವ ಅಂತ ನೋಡ್ತಾರೆ ಸೂಕ್ಷ್ಮ ಜ್ಞಾನದಲ್ಲಿ. ಆಗ ಒಂದು ಜನ್ಮದ ದೊಡ್ಡ ಕೋಟ್ಯಾಧಿಪತಿ ಆಗಿರ್ತಾನೆ ನಾವು, ಆ ರೀತಿ ಮಾಡಿದ ನಾವು. ಆಗ ನೆನೆಸ್ತಾರೆ, ಓ ಈ ಸ್ಥಿತಿ ಬಂದು ಹೋಯ್ತಾ ನಿಮ್ಗೆ. ಆಗ ಅದನ್ನು ಪ್ರೆಸೆಂಟ್ ಆಗಿ ಉಪದೇಶ ಮಾಡ್ತಾರೆ ಇನ್ನೊಬ್ಬನಿಗೆ, ಈಗಪ್ಪ ಈ ರೀತಿ ಎಲ್ಲ ಆಗ್ತದೆ, ನೀನು ಸಂತೋಷವಾಗಿರು, ಹಾ ಒಂದು ಒಳ್ಳೆ ಸ್ಥಿತಿಯಲ್ಲಿ ಹೋಗು, ನಿನ್ನ ಕೈಯಲ್ಲಿ ಏನಾದ್ರು ಇದ್ರೆ ಒಬ್ಬರನ್ನು ಗೌರವಿಸು, ಅವರ ಕೈಗೆ ನಿನ್ನ ಕೈಯಿಂದ ಅವರ ಕೈಗೆ ಏನಾದ್ರು ಒಂದು ಸಹಾಯ ಮಾಡು ಅಂತ ಹೇಳಿಬಿಡ್ತಾರೆ. ಯಾಕೆ ಹೇಳ್ತಾರೆ ಗೊತ್ತುಂಟ? ಆ ದೃಶ್ಯವನ್ನು ಅವರು ಕಣ್ಣಾರೆ ಅನುಭವಿಸಿದ್ದಾರೆ. ನೀವು ಯಾಕೆ ಹೀಗೆ ಆದ ಅಂತ. ಹಾ ಇವನು ಹಾಗೆ ಆಗ್ಲಿಕ್ಕೆ ಇರುವವ ಇನ್ನೊಂದು ನೆಕ್ಸ್ಟ್ ಜನ್ಮದಲ್ಲಿ ಬೇಡ, ಇವನು ಹಾಗೆ ಆಗುದು ಬೇಡ. ಹಾ ಅಲ್ಲಿ ಕರೆಕ್ಷನ್ ಮಾಡಿಬಿಡ್ತಾರೆ. ಇದು ಅರ್ಥ ಆಗುದಿಲ್ಲ.
ದೇಶ
ಒಬ್ಬ ಚಕ್ಕ ಬರ್ತಾರೆ ಹೋಗುವಾಗ, ಎಷ್ಟೋ ನೋಡಿದಂತ ವಿಚಾರ ಇದು. ಆ ಇದರಲ್ಲಿ ಶಿಖಂಡಿಗಳು ಹೀಗೆ ಬರ್ಕೊಂಡು ಆ ಆ ರೋಡ್ ಸೈಡಿನಲ್ಲಿ ಅಲ್ವಾ, ಯಾಕಪ್ಪ ಇವ್ರಿಗೆ ಈ ಸ್ಥಿತಿ ಬಂದಿದೆ ಅಂತ ಸ್ವಲ್ಪ ಇದು ನೋಡುವಾಗ ಅವ್ರ ಕೆಲವು ವಿಷಯಗಳು ಸಿಗ್ತದೆ. ಅಲ್ಲಿ ದುಃಖ ಆಗುದಿಲ್ಲ ಆಗ, ಆ ಇವ್ರು ಮಾಡಿದ್ದನ್ನು ಇವ್ರು ಅನುಭವಿಸ್ತಾ ಇದ್ದಾರಲ್ಲ ಅಂತ ಹೇಳಿ. ಹ ಆಗ ಅವರು ಮಾಡಿದ್ದನ್ನು ಅವರು ಅನುಭವಿಸ್ತಾ ಇದ್ದಾರೆ ಅಂತೇಳಿ ಅಲ್ಲಿ ಬಿಟ್ಟು ಹೋಗುವುದಕ್ಕೂ ಅವರು ಏನನ್ನು ಆಸೆ ಪಟ್ಟಿದ್ದಾರೆ ಅದನ್ನು ಬೇಗ ಅನುಭವಿಸಲಿ, ಅನುಭವಿಸಿ ಮುಗಿಸಿ ಒಳ್ಳೆಯ ಸ್ಥಿತಿಗೆ ಹೋಗ್ಲಿ ಅಂತ ಹೇಳೋದು ಗುರುವಿನ ಮನಸ್ಥಿತಿ ಆಗಿದೆ.
ದೇಶ
ಹಾ ಬೇಗ ಬೇಗ ಅವರು ಅನುಭವಿಸಿ ಅದನ್ನು ಬೇಗ ಬೇಗ ಮುಗಿಸಿ ಹೋಗ್ಲಿ ಅಪ್ಪ ಕಡೆ.
ಮುಗಿಸ್ಕೊಂಡು ಹೋಗಿ ಬಿಡುಗಡೆ
ಹಾ ಇದು ಅರ್ಥ ಆಗುದಿಲ್ಲಲ್ಲ? ಹಾ ಇದು ಅರ್ಥ ಆದ್ರೆ ಬಹಳ ಒಳ್ಳೇದು. ಯಾಕೆ ಈ ಪ್ರಪಂಚದಲ್ಲಿ ಈ ರೀತಿ ತಾರತಮ್ಯವಾಗಿ ಹುಟ್ಟುತ್ತಾರೆ? ಒಬ್ಬ ಕೋಟ್ಯಾಧಿಪತಿಯಾಗಿ ಹುಟ್ಟುತ್ತಾರೆ, ಒಬ್ಬ ಕಡು ಬಡವನ ಮನೆಯಲ್ಲಿ ಹುಟ್ಟುತ್ತಾರೆ, ಒಬ್ಬ ಭಿಕ್ಷುಕನಾಗಿ ಹುಟ್ಟುತ್ತಾನೆ, ಇನ್ನೊಬ್ಬ ಎಂತ ಹುಟ್ಟಿದ ಮಗು ಅಂತ ತಕೊಂಡೋಗಿ ಮರದಡಿಯಲ್ಲಿ ಹಾಕಿ ಬಿಡ್ತಾನೆ.
ಸರ್.
ಹ ಸಾವಿರ ರೀತಿಯಲ್ಲಿ ಜನ್ಮ ಆಗ್ತದಲ್ಲ, ಜನ್ಮಕ್ಕೆ ಬಂದ ನಂತರ ವೆರೈಟಿ ವೆರೈಟಿ ಇರ್ತದಲ್ಲ. ಹ ಕೋಟ್ಯಾಧೀಶರ ಮನೆಯಲ್ಲಿ ಹುಟ್ಟುವ ಮಗು, ಈ ಕಡು ಬಡವನ ಮನೆಯಲ್ಲಿ ಹುಟ್ಟುವ ಮಗು ಮಗು ಮಗುವೇ ಅಲ್ವಾ? ಹ ಅದಕ್ಕೆ ಏನುಂಟು ಅದೆಲ್ಲ ಕೊಟ್ಟಿದ್ದಲ್ಲ, ಇಲ್ಲಿ ಸ್ಥಿತಿ ಮಾತ್ರ ವ್ಯತ್ಯಾಸ ಮಾಡಿದ್ದು. ಹ ಅವ ಶ್ರೀಮಂತ ಇವ ಬಡವ ಅಂತ ಯಾಕೆ ವ್ಯತ್ಯಾಸ ಮಾಡಿದ ಭಗವಂತ? ಭಗವಂತನಿಗೆ ಅಲ್ಲಿ ಭೇದ ಭಾವ ಅಂತ.
ಭಗವಂತ ಮಾಡಿದ ಇದು
ಅವರವ್ರ ಕರ್ಮ ಫಲ
ಅವರವರ ಕರ್ಮ ಫಲಕ್ಕೆ ತಕ್ಕವಾಗಿ, ಅವರವರು ಮಾಡಿದಕ್ಕೆ ತಕ್ಕವಾಗಿ ಜನ್ಮ ಜನ್ಮದಲ್ಲಿ ಮಾಡಿದ ವಿಚಾರವನ್ನು ಅನುಭವಿಸಬೇಕು ಅನ್ನೋ ಸ್ಥಿತಿ ಅದು. ಈ ಇದೇ ಸ್ಥಿತಿಯಲ್ಲಿ ಬಂದು ಅನುಭವಿಸಿ ಮುಗಿಸಿ ಹೋಗು ಅಲ್ವಾ? ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು ಎಲ್ಲರೂ. ಆಯ್ತಲ್ಲ ಪಾಪ ಕೊಡು ಎಲ್ಲರಿಗೂ. ನಮಃ ಶಿವಾಯ. ಗುರುವೇ ಶರಣಂ.